ಜನ್ಮಾಷ್ಟಮಿಗೆ ನಿಮ್ಮೆಲ್ಲರಿಗೂ ಶುಭಾಶಯಗಳು. ನಾವು ಜನ್ಮಾಷ್ಟಮಿಯನ್ನು ಹೇಗೆ ಆಚರಿಸಬೇಕು ಆಚರಿಸಬೇಕು ಮತ್ತು ಈ ಜನ್ಮಾಷ್ಟಮಿಯಲ್ಲಿ ನಾವು ಹೇಗೆ ನಮ್ಮ ಭಗವಂತನ ಕೃಪೆಯನ್ನು ನಿಜವಾಗ್ಲಿ ಪಡಿಬಹುದು ಅಂತ ಒಂದು ಪುಟ್ಟ ಕತೆ ಸ್ವಾಮಿ ರಾಮತೀರ್ಥರು ನಮಗೆ ಹೇಳ್ತಾರೆ. ಒಂದ್ಸತಿ ಭಗವಂತ ವೃಂದಾವನದಲ್ಲಿದ್ದಾಗ ಆ ಒಂದು ವಿಶೇಷ ಹಬ್ಬ ಊಟ ಊಟವನ್ನು ಸಂಘಟಿಸಿದ್ರಂತೆ. ಅದಕ್ಕೆ ಎಷ್ಟೊಂದು ಜನಕ್ಕೆ ಅವರು ಆಹ್ವಾನ ಕಳಿಸಿದ್ರು, ಇನ್ವಿಟೇಷನ್. ಅದರಲ್ಲಿ ರಾಧೆಗೆ ಸ್ಪೆಷಲಾಗಿ ಏನು ಆಹ್ವಾನ ಕಳಿಸಿಲ್ಲ. ಎಷ್ಟೊಂದು ಜನಕ್ಕೆ ಅದು ವಿಚಿತ್ರವಾಗಿ ಅನಿಸ್ತು. ಅದಕ್ಕೆ ಬಂದು ಕೃಷ್ಣನ ಹತ್ರ ಕೇಳಿದ್ರಂತೆ, ನೀವು ಯಾವಾಗಲೂ ಜೋಡಿಯಾಗಿ ಇರ್ತೀರಾ, ಒಟ್ಟಾಗಿರ್ತೀರಾ, ನಿನ್ನ ಸ್ಪೆಷಲ್ ಭಕ್ತ ಒಂಥರ ಆದ ಗೋಪಿಯಾದ ರಾಧೆಗೆ ಯಾಕೆ ನೀವು ಆಹ್ವಾನ ಕಳಿಸಿಲ್ಲ ಅಂತ, ನಾವು ಹೋಗಿ ಹೇಳಲ್ಲ ಅವಳಿಗೆ ಅಂತ, ನೀವು ಮರ್ತೋಗ್ಬಿಟ್ರ ಏನಾರು ಅಂತ. ಅವನು ಅದಕ್ಕೆ ಭಗವಂತ ಇಲ್ಲ, ಏನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರಂತೆ. ಅದಕ್ಕೆ ಎಲ್ಲರಿಗೂ ಸ್ವಲ್ಪ ವಿಚಿತ್ರ ಬೇಜಾರಾಯಿತು. ಅವರೇ ಹೋಗ್ಬಿಟ್ಟು ರಾಧೆಗೆ ಆಹ್ವಾನ ಕೊಡೋದಕ್ಕೆ ರಾಧೆ ಹತ್ರ ಹೋದ್ರಂತೆ. ಹೇಳಿದ್ರಂತೆ, ಹೀಗೆ ಒಂದು ಹಬ್ಬ ಇದೆ, ಕೃಷ್ಣ ಇದು ಇದನ್ನು ಆರ್ಗನೈಸ್ ಮಾಡಿದ್ದಾರೆ, ನೀವು ಬನ್ನಿ. ಅದಕ್ಕೆ ಅವ್ರು ಯಾಕೋ ನಿಮಗೆ ಕರೆದಿಲ್ಲ, ಬಟ್ ನೀವು ಯಾವಾಗಲೂ ಏನಾದ್ರು ಗಲಾಟೆ ನಿಮ್ಮಿಬ್ಬರು ಜಗಳ ಏನಾರು ಆಗಿದ್ರೆ ಅದನ್ನೆಲ್ಲ ಜಾಸ್ತಿ ಇದು ಮಾಡ್ಕೊಬೇಡಿ, ಮನಸ್ಸಿಗೆ ಹಾಕ್ಕೊಂಬೇಡಿ, ಬನ್ನಿ ನೀವು ಅಂತ ಏನೋ ಒಂದು ಹೇಳಿದ್ರಂತೆ. ಹೀಗೆ ನಮಗೂ ಎಲ್ಲ ಆಗತ್ತಲ್ಲ, ಯಾವಾಗಾದ್ರು ಒಂದೊಂದ್ಸತಿ ಇವ್ರು ಯಾಕೆ ನನ್ಗೆ ಕರೆದಿಲ್ಲ, ಈ ಸ್ಪೆಷಲ್ ಕಾರ್ಯಕ್ರಮ ಇತ್ತು, ಯಾಕೆ ನನಗೆ ಇವರು ಬ ಇದು ಮಾಡಲಿಲ್ಲ ಅಂತ ಎಷ್ಟೊಂದು ನಮ್ಮೆಲ್ಲರ ಜೀವನದಲ್ಲೂ ಯಾವಾಗ ಯಾವಾಗ ಹೀಗಾಗ್ಬೋದು ನಮಗೆ. ಸೊ ಆವಾಗ ರಾಧೆ ಹೇಳಿದ್ರಂತೆ, ನೋಡಿ, ನಿಮ್ಮ ಮಿತ್ರರು ಬಂದರು ಬಂಧುಗಳಾದವ್ರಿಗೆ ನೀವು ಆಹ್ವಾನ ಕೊಡೋದು ಸಹಜ, ಅದೊಂಥರ ನ್ಯಾಚುರಲ್ ಆಗಿ ಮಾಡಲೇಬೇಕು, ನಿಮ್ಮ ಕರ್ತವ್ಯ ಅದು. ಬಟ್ ತಮ್ಮನ್ನೇ ನಿಮಗೆ ನೀವು ಆಹ್ವಾನ ಕಳಿಸ್ತೀರಾ ಅಂತ ಅಂದರೆ ಆ ರಾಧೆ ಮತ್ತು ಕೃಷ್ಣನಲ್ಲಿ ಭೇದವಿಲ್ಲ, ಅವರು ಏಕತ್ವವನ್ನು ಪಡೆದಿದ್ದಾರೆ. ನಾನು ಅವರು ಅಂತ ಬೇರೆ ಇಲ್ಲ. ಎಲ್ಲಿ ಹಾಗೆ ಇಲ್ಲ ನಮಗೆ, ಇವರು ಬೇರೆಯವರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ನಮಗೆ ಯಾವಾಗಲೂ ಬೇಜಾರಾಗಿಲ್ಲ. ಸೊ ನಮಗೆ ಸಪ್ರೇಟಾಗಿ ಇದು ಬೇಕು, ಸಪ್ರೇಟಾಗಿ ಹಾಗೆ ಮಾಡಬೇಕು ಅಂತ ಎಲ್ಲಿ ನಮ್ಮಲ್ಲಿ ಇರುತ್ತೆ, ಅದರಲ್ಲಿ ಯಾವಾಗಲೂ ಆ ಮಾನಸಿಕವಾಗಿ ಒಂದು ಸಂಸಾರದ್ದು ಇದೇ ದುಃಖ. ಎಷ್ಟೊಂದು ಥರದಲ್ಲಿ ಸಂಸಾರದ ದುಃಖ ಈ ಭೇದತ್ವದಿಂದ ಬರುತ್ತೆ. ಎಲ್ಲ ದುಃಖನೂ ಸಂಸಾರದ್ದು ಈ ಭೇದತ್ವದಿಂದಲೇ ಬರೋದು. ಎಲ್ಲಿ ನಾವು ಆ ಪರಮಾತ್ಮನ ಶುದ್ಧ ಚೈತನ್ಯ ಜೊತೆ ನಮ್ಮನ್ನು ಒಂದಾಗಿ ತಿಳ್ತಾ ನೋಡ್ಕೊತೀವಿ, ಆ ದೃಷ್ಟಿಯಲ್ಲಿ ಪರಮಾತ್ಮನ ತತ್ವ ನನ್ನ ಆತ್ಮತತ್ವ ಒಂದು ಅಂತ ಎಲ್ಲಿ ನೋಡೋಕ್ಕೆ ಶುರು ಮಾಡ್ತೀವಿ, ಅಲ್ಲಿ ನಾವು ಮಾನಸಿಕವಾಗಿ ಎಲ್ಲ ಸಂಸಾರದ್ದು ತಾಪತ್ರಯವನ್ನು ಭಗವಂತನಿಗೆ ಅರ್ಪಣೆ ಮಾಡೋದು.
ಎಲ್ಲ ಸಂಸಾರದ್ದು ಏನಾದರೂ ಏನಾದರೂ ತಾಪತ್ರ ಇದ್ದರೆ ಆ ಭಗವಂತನೇ ನೋಡ್ಕೊಳ್ಳೋದು. ಹಾಂ, ಯಾಕಂದರೆ ಈ ಭಗವಂತ ಈ ಸೃಷ್ಟಿದು ಉತ್ಪತ್ತದ ಕಾರಣ. ಮತ್ತು ಆ ಪರಮಾತ್ಮನ ಸಚ್ಚಿದಾನಂದ ರೂಪದಲ್ಲಿ ಎಲ್ಲಿ ನಾನು ಒಂದಾಗಿದ್ದೀನಿ, ನನಗೆ ಏನು ತಾಪತ್ರ ಇಲ್ಲ ಅಂತ. ಅದಕ್ಕೆ ಇದೊಂದು ಸ್ಪೆಷಲ್ಲಾಗಿ ಒಂದು ಪ್ರಾರ್ಥನೆ ನಾವು ಎಷ್ಟೊಂದು ಸತಿ ಭಗವಂತನಿಗೆ ಹೇಳ್ತೀವಿ. ಸೊ ಈ ಜನ್ಮಾಷ್ಟಮಿಯನ್ನು ನಾವು ಪೂಜೆ ಆರಾಧನೆ ಮಾಡೋ ಸಮಯದಲ್ಲಿ ಮತ್ತು ಯಾವಾಗಾದರೂ ನಮ್ಮ ಜೀವನದಲ್ಲಿ ಈ ಪ್ರಾರ್ಥನೆಯನ್ನು ನಾವೆಲ್ಲರೂ ಹೇಳ್ಬೋದು. ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನಮಃ. ಜೈ ಶ್ರೀಕೃಷ್ಣ.